ಸ್ನೇಹಿತರೆ ನಮಸ್ಕಾರ. ತುಂಗಭದ್ರಾ ಜಲಾಶಯ ರಭಸದಿಂದ ಹರಿಯುವ ನೀರಿನಿಂದ ಗೇಟ್ ಕೊಚ್ಚಿ ಹೋಗಿತ್ತು. ಮೊದಲ ಎಲಿವೆಂಟ್ ಅಳವಡಿಕೆಯಲ್ಲಿ ಯಶಸ್ವಿಯಾಗಿದೆ. ಕೊಪ್ಪಳ ತಾಲೂಕಿನ ಮನಿಮಾಬಾದ್ನಲ್ಲಿರುವ ತುಂಗಭದ್ರಾ ಜಲಾಶಯ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿದ್ದ ಜಾಗದಲ್ಲಿ ಮರಳಿ ಗೇಟ್ ಅಳವಡಿಸುವ ಪ್ರಕ್ರಿಯೆ ಆರಂಭವಾಗಿದ್ದು, ನಾಲ್ಕು ಅಡಿಯ ಒಂದು ಎಲಿವೆಂಟ್ ಅಳವಡಿಕೆ ಯಶಸ್ವಿಯಾಗಿದೆ. ಕೊಚ್ಚಿ ಹೋಗಿರುವ ಗೇಟ್ ಅರವತ್ತು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಅಗಲವಿತ್ತು. ಈಗ ಅದೇ ಅಳತೆಯಲ್ಲಿ ಗೇಟ್ ತಯಾರಿಸಲಾಗಿದೆ. ನಾಲ್ಕು ಅಡಿಯ ಐದು ಎಲಿವೆಂಟ್ಗಳನ್ನು ತಯಾರಿಸಲಾಗಿದ್ದು, ಅದರಲ್ಲಿ ಒಂದು ಎಲಿವೆಂಟ್ ಯಶಸ್ವಿಯಾಗಿ ಮೊದಲಿದ್ದ ಗೇಟ್ ಜಾಗಕ್ಕೆ ಇರಿಸಲಾಗಿದೆ. ಒಂದು ಎಲಿವೆಂಟ್ ಅಳವಡಿಕೆಯಲ್ಲಿ ಯಶಸ್ವಿ ಕಂಡರೆ ಇನ್ನು ಉಳಿದ ನಾಲ್ಕು ಎಲಿವೆಂಟ್ಗಳ ಅಳವಡಿಕೆ ಕಷ್ಟವಾಗುವುದಿಲ್ಲ. ಉಳಿದ ಎಲಿವೆಂಟ್ಗಳನ್ನು ಸುರಕ್ಷಿತವಾಗಿ ಅಳವಡಿಕೆ ಮಾಡಲಾಗುವುದು ಎಂದು ಇಂಜಿನಿಯರ್ಗಳು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಜಲಾಶಯದ ಗೇಟ್ ಕೊಚ್ಚಿ ಹೋದ ದಿನದಿಂದಲೂ ಜೀವ ಪಣಕ್ಕಿಟ್ಟು ಸಿಬ್ಬಂದಿ ಕೆಲಸ ಮಾಡಿದ್ದರು. ಜಲಾಶಯಗಳ ಗೇಟ್ ಸುರಕ್ಷತಾ ತಜ್ಞ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಗೇಟ್ ಕೊಚ್ಚಿ ಹೋದ ದಿನದಿಂದ ನಿತ್ಯ ತೊಂಬತ್ತರಿಂದ ತೊಂಬತ್ತೆಂಟು ಸಾವಿರ ಕ್ಯೂಸೆಕ್ಸ್ ತನಕ ನೀರು ಹೊರಗಡೆ ಹರಿಸಲಾಗಿತ್ತು. ಶುಕ್ರವಾರ ಸಂಜೆ ಏಳು ಗಂಟೆಯ ನಂತರ ಐವತ್ಮೂರು ಪಾಯಿಂಟ್ ಜೀರೋ ಅರವತ್ತೆರಡು ಕ್ಯೂಸೆಕ್ಸ್ ನೀರು ಹೊರಗೆ ಹರಿಬಿಟ್ಟು ಗೇಟ್ ಅಳವಡಿಸುವ ಕಾರ್ಯಾಚರಣೆ ನಡೆಸಲಾಯಿತು. ಮೂವತ್ತೊಂಬತ್ತು ಸಾವಿರದ ಆರುನೂರ ಹತ್ತೊಂಬತ್ತು ಕ್ಯೂಸೆಕ್ಸ್ ಒಳಹರಿವು ಇದೆ. ಇನ್ನು ನಾಲ್ಕು ಎಲಿವೆಂಟ್ಗಳನ್ನು ಅಳವಡಿಕೆ ಕೆಲಸ ಬಾಕಿ ಉಳಿದಿದೆ ಎನ್ನಲಾಗುತ್ತಿದೆ ಸ್ನೇಹಿತರೆ.